ೇ ವಿಶಾಖ ನಕ್ಷತ್ರದವರ ಬಗ್ಗೆ ಮಾಹಿತಿ ವಿಶಾಖ ನಕ್ಷತ್ರಗಳು ತಿಳಿದುಕೊಳ್ಳಲೇಬೇಕಾಗಿರತಕ್ಕಂತಹ ಬಹುಪ್ರಮುಖವಾಗಿರತಕ್ಕಂತಹ ಇಪ್ಪತ್ತೈದು ವಿಷಯಗಳು ಏನು ಆ ಇಪ್ಪತ್ತೈದು ಅಂಶಗಳು ಯಾವುದು ಜೊತೆಗೆ ನಿಮ್ಮ ನಕ್ಷತ್ರದಲ್ಲಿ ಯಾವೆಲ್ಲ ಮಹಾನುಭಾವರು ಜನಿಸಿದ್ರು ನಿಮ್ಮ ನಕ್ಷತ್ರದ ವಿಶೇಷತೆ ಎಂತಹದ್ದು ಅನ್ನುವಂತಹ ಬಹುಮುಖ್ಯವಾಗಿರತಕ್ಕಂತಹ ವಿಚಾರ ಈ ವಿಡಿಯೋದಲ್ಲಿ ತಾವು ತಿಳಿದುಕೊಳ್ತಾ ಇರತಕ್ಕಂಥದ್ದು ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ವಿಡಿಯೋ ಯಾಕಂದ್ರೆ ನೀವು ವಿಶಾಖ ನಕ್ಷತ್ರದವರಾಗಿದ್ರೆ ಈ ವಿಡಿಯೋ ನೋಡ್ಲೇಬೇಕು ನೀವು ತಿಳ್ಕೊಳ್ಳಲೇಬೇಕು ನಿಮ್ ಬಗ್ಗೆ ಬಹಳಷ್ಟು ವಿಷಯಗಳು ಈ ವಿಡಿಯೋದಲ್ಲಿ ಅಡಗಿರುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ಇನ್ ತಡ ಮಾಡೋದಿಲ್ಲ ಡೈರೆಕ್ಟ್ ಆಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಚಿಕ್ಕ ರಿಕ್ವೆಸ್ಟ್ ನಿಮ್ ಹತ್ರ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಈ ವಿಶಾಖ ನಕ್ಷತ್ರವರ ವಿಶೇಷತೆ ಅಂತದ್ದು ಅಂದ್ರೆ ನೀವಂದ್ರೆ ಯಾರು ಏನು ನೀವಂದ್ರೆ ಅನ್ನುವಂಥದ್ರ ಬಗ್ಗೆ ನೋಡೋದಾದ್ರೆ ನೋಡಿ ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರು ಬಹಳಷ್ಟು ತಾಳ್ಮೆ ಇರುತ್ತೆ ಶಾಂತ ಸ್ವಭಾವ ಇರುತ್ತೆ ಬುದ್ಧಿವಂತಿಕೆ ಇರುತ್ತೆ ಸಮಯ ಪ್ರಜ್ಞೆ ಇರುತ್ತೆ ಸಮಯಕ್ಕೆ ತಕ್ಕುದಾಗಿರತಕ್ಕಂಥ ನಿರ್ಧಾರಗಳನ್ನ ತೆಗೆದುಕೊಳ್ತಕ್ಕಂಥದ್ರಲ್ಲಿ ನೀವು ನೆಸಿಮು ಅಂತ ಹೇಳ್ಬೋದು ಇನ್ನು ನಿಮ್ಮ ಬುದ್ಧಿವಂತಿಕೆಯಿಂದಾನೆ ಎಷ್ಟೋ ಜನರನ್ನ ಸೋಲಿಸಿರತಕ್ಕಂಥ ಉದಾಹರಣೆಗಳು ಕೂಡ ನಿಮ್ಮಲ್ಲಿ ಕಂಡು ಬರುತ್ತೆ ನೀವು ಬಲ ಪ್ರದರ್ಶನ ಮಾಡೋದಕ್ಕಿಂತಲೂ ಬುದ್ಧಿ ಪ್ರದರ್ಶನ ಮಾಡತಕ್ಕಂಥದ್ದು ತಲೆ ಓಡಿಸಿ ಕೆಲಸ ಮಾಡತಕ್ಕಂಥದ್ದು ಅದು ನಿಮ್ಮ ಸ್ಟ್ರೆಂತ್ ಅಂತ ಹೇಳ್ಬೋದು ಇನ್ನು ಆ ಒಂದು ಆ ಯಾವುದು ಜನರಿಗೆ ನೋಡಿ ಅಸಹ್ಯ ಪಡುವಂತದ್ದಲ್ಲ ಬೇರೆಯವರಿಗೆ ನೋಡಿ ಅಸಹ್ಯ ಪಡತಕ್ಕಂತಹ ಒಂದು ವ್ಯಕ್ತಿಯಲ್ಲ ಆ ಅಹ್ ನಿಂಗಿಸುವಂತಹ ಆ ಬೇರೆಯವರ ನೋಡಿ ಅಸಹ್ಯ ಪಡತಕ್ಕಂತಹ ವ್ಯಕ್ತಿಗಳೆಲ್ಲ ಇನ್ನು ವ್ಯರ್ಥವಾಗಿರ್ತಕ್ಕಂಥ ಪದಗಳನ್ನ ಮಾತನಾಡತಕ್ಕಂಥವ್ರು ಅಲ್ಲ ಇನ್ನೊಬ್ಬರನ್ನ ನೋವು ಕೊಡ್ಬೇಕು ಅನ್ನುವಂಥದ್ದು ವಿಚಾರಗಳು ಆ ತರ ಮನಸ್ಸಿನಲ್ಲಿ ಇರತಕ್ಕಂಥದ್ದು ಇರೋದಿಲ್ಲ ಸಂತೋಷಗಳಲ್ಲಿ ಆ ಕೆಲವೊಂದು ಸಂದರ್ಭಗಳಲ್ಲಿ ಏನಾಗುತ್ತೆ ಬಹಳಷ್ಟು ಕಷ್ಟಗಳು ಜೀವನದಲ್ಲಿ ಏಡಳಿತಗಳು ನೋವುಗಳು ಪಶ್ಚಾತಾಪಗಳು ಇದು ಜೀವನದಲ್ಲಿ ಬಹಳಷ್ಟು ಬಂದಿರುವಂತಹ ಹಾದಿ ಸುಗಮದ್ದೇನಿಲ್ಲ ಏನಿಲ್ಲ ಬಹಳಷ್ಟು ಕಷ್ಟಪಟ್ಟು ಮೇಲೆ ಬಂದಿರತಕ್ಕಂಥದ್ದು ಸಕ್ಸಸ್ ಅನ್ನ ಕಂಡುಕೊಂಡಿರ್ತಕ್ಕಂತಹ ಒಂದು ಗುಣ ನಿಮ್ಮಲ್ಲಿರ್ತಕ್ಕಂಥದ್ದು ಹದಿನಾರನೇ ವರ್ಷದಲ್ಲಿಯೇ ನೀವು ಮುಂಚೂಣಿಗೆ ಬರ್ತೀರಿ ಅಂದ್ರೆ ಯಾವುದೇ ಒಂದು ರಂಗದಲ್ಲಿದ್ರು ಕೂಡ ನಿಮ್ಮ ನಿಜವಾದ ಪ್ರತಿಭೆ ಏನನ್ನೋದು ಗೊತ್ತಾಗತ್ತೆ ಜನಗಳಿಗೂ ನಿಮ್ಮ ಬಗ್ಗೆ ಅರ್ಥ ಮಾಡ್ಕೊಳ್ಲಿಕ್ಕೆ ಅವಕಾಶಗಳು ಸಿಗ್ತಕ್ಕಂಥದ್ದು ನಿಮ್ಮ ನೀವು ಮುನ್ನೆಲೆಗೆ ಬರ್ತೀರಿ ಹದಿನಾರನೇ ವರ್ಷದಿಂದನೆ ನೀವು ಮುನ್ನೆಲೆಗೆ ಬರ್ತಕ್ಕಂಥದ್ದು ಧರ್ಮಗಳಲ್ಲಿ ಬಹಳಷ್ಟು ಆಸಕ್ತಿ ಇರತಕ್ಕಂಥದ್ದು ಆ ಕೆಲವೊಂದು ವಿಚಾರಗಳನ್ನ ಅನುಭವಗಳನ್ನ ಸಂಗ್ರಹಿಸತಕ್ಕಂಥದ್ದು ನಿಮ್ಮ ನಿಮ್ಮ ಮೈಂಡ್ಸೆಟ್ ಹೇಗಿರುತ್ತೆ ಅಂತಂದ್ರೆ ಯಾವತ್ತು ಏನಾದ್ರೂ ಒಂದು ಘಟನೆ ಆಗಿತ್ತು ಅಂತಂದ್ರೆ ಅದು ಯಾವತ್ತೂ ಮರೆಯೋದಿಲ್ಲ ಸಮಯ ಸಂದರ್ಭಕ್ಕೆ ಅನುಸಾರವಾಗಿ ನೀವು ಸಕ್ಸಸ್ ಮಾಡ್ಕೊಳ್ಳೋದಕ್ಕೆ ಕಾಯ್ತಾ ಇರುವಂತದ್ದು ಇನ್ನು ಅಂತರಂಗದಲ್ಲಿ ಒಳ್ಳೆಯ ಒಂದು ಭಾವನೆ ಇರುತ್ತೆ ಒಂದು ದುಷ್ಟ ಭಾವನೆಗಳು ದುರ್ಬುದ್ಧಿಗಳು ಈ ರೀತಿ ಆಗಿರತಕ್ಕಂಥದ್ದು ಜೊತೆಗೆ ಉತ್ತಮವಾಗಿರತಕ್ಕಂತ ಯೋಗಕಾರರಾಗಿರ್ತಕ್ಕಂಥದ್ದು ಧರ್ಮಗಳಲ್ಲಿ ಧರ್ಮಗಳಿಂದ ನಡೆಯುವಂಥದ್ದು ಮೂವತ್ತ ಎರಡನೇ ವರ್ಷದ ನಂತರ ಮೂವತ್ತು ಎರಡನೇ ವರ್ಷದವರೆಗೂ ಕೂಡ ಗುರು ಭಕ್ತಿಯಲ್ಲಿ ಪರಿಣಿತರಾಗಿರ್ತಕ್ಕಂಥದ್ದು ಅಧಿಕಾರದ ಕ್ಷಣಗಳನ್ನ ಅನುಭವಿಸತಕ್ಕಂಥದ್ದು ಆ ವೈಷಮ್ಯ ಇರತಕ್ಕಂಥದ್ರ ಕಡೆ ಒಳ್ಳೆ ಸಾಮರಸ್ಯವನ್ನ ಸ್ಥಾಪಿಸತಕ್ಕಂಥದ್ದು ಏನು ಈ ಕದನ ಕಲಹ ಗೊಂದಲಗಳು ಆ ಯಾವುದೋ ಒಂದು ದೊಂಬೆ ಗಲಾಟೆ ಸಮಸ್ಯೆಗಳು ಗುಂಪುಗಾರಿಕೆ ಅಥವಾ ಈ ಕುಟುಂಬದಲ್ಲಿರ್ತಕ್ಕಂಥ ಒಳ್ಳೆ ಮನಸ್ಸು ಅನೇಕ ಬೇರೆಯವರ ಸಮಸ್ಯೆಗಳನ್ನ ಸರಿ ಮಾಡುವಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು ಸೂಕ್ಷ್ಮ ಬುದ್ಧಿಗೊಳ್ಳವರಾಗಿರ್ತಕ್ಕಂಥದ್ರಿಂದ ಇದೆಲ್ಲವೂ ಸಾಧ್ಯ ಆಗುತ್ತೆ ಕಠಿಣವಾಗಿರ್ತಕ್ಕಂಥ ಸ್ವಭಾವದವರು ಅಂದ್ರೆ ಅಷ್ಟೇ ಸ್ಮೂತ್ ಆಗಿರ್ತೀರಿ ಅಷ್ಟೇ ಹಾರ್ಡ್ ಆಗಿರುವಂತಹ ರಫ್ ಆಗಿರುವಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೂ ಕೂಡ ನೀವು ಹಿಂದೆ ಹಿಂದೆ ಮುಂದೆ ನೋಡಲ್ಲ ಇನ್ನು ಪೂಜರನ್ನ ಗೌರವಿಸುವಂತದ್ದು ಗುರುಗಳನ್ನ ಗೌರವಿಸುವಂತದ್ದು ತಂದೆ ತಾಯಿಗಳಿಗೆ ಗೌರವನ್ನ ಕೊಡತಕ್ಕಂತಹ ವ್ಯಕ್ತಿಗಳಾಗಿರುವಂಥದ್ದು ನಿಜವಾಗಿರತಕ್ಕಂತ ಗುಣದಿಂದ ನಡೆಯುವಂಥದ್ದು ಸಣ್ಣ ಗುಣಗಳಲ್ಲದೆ ಈ ದೊಡ್ಡ ದೊಡ್ಡ ಯೋಜನೆಗಳನ್ನ ನೀವು ರೂಪಿಸ್ಕೊಳ್ತಕ್ಕಂಥದ್ದು ನೀವೇನಾದ್ರೂ ಯೋಚನೆ ಮಾಡಿದ್ರೆ ಯೋಚನೆ ರೂಪಿಸಿದ್ರೆ ಅದು ದೊಡ್ಡ ಪ್ರಮಾಣದಲ್ಲಿ ಇರತಕ್ಕಂತದ್ದು ವ ಇರುತ್ತೆ ಧರ್ಮ ಕ್ರಿಯೆಗಳಲ್ಲಿ ಬಹಳಷ್ಟು ಆಸಕ್ತಿ ಇರತಕ್ಕಂಥದ್ದು ಎಲ್ಲಾ ಕೆಲಸಗಳನ್ನ ಅಧಿಕಾರದಿಂದ ಮಾಡತಕ್ಕಂಥದ್ದು ನಾನು ಮಾಡ್ಲೇಬೇಕು ಇದನ್ನ ಗೆಲ್ಲಲೇಬೇಕು ಅನ್ನುವಂತ ಹಠದಿಂದ ನೀವು ಗೆಲ್ಲುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ನಲವತ್ತೆಂಟನೇ ವರ್ಷದಿಂದ ಆ ಮಹಾ ಆನಂದಗಳನ್ನ ಭೋಗಗಳನ್ನ ಸುಖ ಭೋಗಗಳನ್ನ ಅನುಭವಿಸುವಂತದ್ದು ಮಿತ್ರರ ಗುಂಪುಗಳನ್ನ ಕಟ್ಕೊಳ್ತಕ್ಕಂಥದ್ದು ಬಹಳಷ್ಟು ಒಂದು ಒಳ್ಳೆಯ ಸುಖ ಜೀವನ ನಡೆಸ್ತಕ್ಕಂಥದ್ದು ಆ ಸುಖನೇ ಇದೆ ಅಂತಲ್ಲ ಜೀವನ ಅಂತಂದ ಮೇಲೆ ಅಷ್ಟ ಸುಖ ಒಂದು ನಾಣ್ಯದ ಎರಡು ಮುಖ ಇದ್ದ ಹಾಗೆ ಆ ಮತ್ತೆ ಸಂಕಲ್ಪ ಮಾಡಿದ್ರೆ ಮುಗಿದೋಯ್ತು ಅದನ್ನ ಆಗೋವರೆಗೂ ಬಿಡ್ತಕ್ಕಂಥ ವ್ಯಕ್ತಿಗಳಲ್ಲ ಇನ್ನು ಬಹಳಷ್ಟು ಯಾವಾಗ್ಲೂ ಕೂಡ ಈ ಪ್ರಯಾಣಗಳು ಯಾತ್ರೆಗಳನ್ನ ಮಾಡ್ತಕ್ಕಂಥ ಸನ್ನಿವೇಶಗಳಿರುತ್ತೆ ಆ ಜೊತೆಗೆ ಭದ್ರತೆ ಉಳ್ಳವರು ಯಾವತ್ತಿಗೂ ನಿಮ್ಮನ್ನ ಯಾರಾದರೂ ನಂಬಿದ್ರೆ ಅವರ ರಕ್ಷಣೆಗಾಗಿ ಸದಾ ನಿಲ್ಲುವಂತದ್ದು ಅವ್ರಿಗೆ ಏನೋ ಕಿಂಚಿತ್ತು ತೊಂದರೆಗಳಾಗಬಾರದು ಅನ್ನುವಂತಹ ಮನಸ್ಥಿತಿ ಉಳ್ಳವರಾಗಿರ್ತಕ್ಕಂಥದ್ದು ಆ ಸ್ವಲ್ಪ ಆಗಾಗ ತಲೆನೋವಿನ ಸಮಸ್ಯೆಗಳು ಬಾಧಿಸುವಂತಹ ಸಾಧ್ಯತೆಗಳಿರುತ್ತೆ ಒಳ್ಳೆಯ ಆಡಳಿತಗಾರರು ಕೆಲಸಗಾರರು ಆ ಬಲ ಪ್ರಯೋಗದಿಂದ ಕಾರ್ಯ ಜಯಗಳನ್ನ ಕೂಡ ಗೆಲ್ಲ ಗೆಲ್ಲುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಒಂದು ಆ ರಾಜಧರ್ಮವನ್ನ ಪಾಲಿಸ್ತಕ್ಕಂಥದ್ದು ಆ ಒಂದು ಅಹ್ ನಾಯಕತ್ವದ ಗುಣಗಳು ನಿಮ್ಮಲ್ಲಿರತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರುತ್ತೆ ಇದು ಈ ನಕ್ಷತ್ರದ ಒಂದು ವಿಶೇಷತೆಗಳು ಇನ್ನು ಬಹಳಷ್ಟು ವಿಶೇಷತೆಗಳ ಬಗ್ಗೆ ಹೇಳೋದಿದೆ ಇನ್ನು ಈ ವಿಡಿಯೋದ ಪ್ರಮುಖ ಅಂಶ ಯಾವುದು ಇಪ್ಪತ್ತೈದು ಬಹುಮುಖ್ಯವಾದ ಪಾಯಿಂಟ್ಗಳು ಯಾವುದು ಜೊತೆಗೆ ನಿಮ್ಮ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ರು ಅನ್ನೋದ್ರ ಬಗ್ಗೆ ಇನ್ನಷ್ಟೇ ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ತೇನೆ ಮಾಹಿತಿಯನ್ನ ತಿಳಿಸೋದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ ಅದನ್ನ ನೋಡ್ಕೊಂಡ್ ಬನ್ನಿ ಉಳಿದ ಮಾಹಿತಿ ತಿಳಿಸ್ತೀನಿ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿ ಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಈ ಜಾತಕ ಕೇವಲ ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡೋರಲ್ಲ ವೀಕ್ಷಕರೇ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಜನ್ಮ ಜಾತಕ ಫಲ ಎಂಬತ್ತರಿಂದ ನೂರು ಪುಟ ಇರುತ್ತೆ ಅದು ನಿಮ್ಮದೇ ಆಗಿರುವಂತಹ ಜನ್ಮ ಜಾತಕ ಫಲ ಆಗಿರ್ತಕ್ಕಂಥದ್ದು ಆ ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು ಯಾಕಂದ್ರೆ ಅವರಿಗೆ ಅದ್ರ ಬಗ್ಗೆ ಅನುಭವ ಇತ್ತು ಅಪಾರವಾದ ಜ್ಞಾನ ಇತ್ತು ಈಗ ಯಾರಿಗೂ ಸಮಯನೂ ಇಲ್ಲ ಅದರ ಬಗ್ಗೆ ತಿಳಿದು ತಿಳಿದೂ ಇಲ್ಲ ಹಾಗಾಗಿ ಆ ಜೆ ಬಿ ಅವರು ಒಳ್ಳೆ ಅವಕಾಶವನ್ನು ಮಾಡ್ಕೊಟ್ಟಿದ್ದಾರೆ ಅದನ್ನ ಉಪಯೋಗ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಬನ್ನಿ ಹಾಗಿದ್ರೆ ವಿಶಾಖ ನಕ್ಷತ್ರದವರ ಬಹು ಪ್ರಮುಖವಾಗಿರ್ತಕ್ಕಂಥ ಇಪ್ಪತ್ತೈದು ಗಳ ಬಗ್ಗೆ ನೋಡೋಣ ಜೊತೆಗೆ ಕೆಲವೊಂದು ವಿಶೇಷತೆಗಳ ಬಗ್ಗೆ ಇಂಟ್ರೆಸ್ಟಿಂಗ್ ಪಾಯಿಂಟ್ ಗಳಿದಾವೆ ನೋಡೋಣ ನೋಡಿ ಆ ದೇವ ಪುರೋಹಿತನಾಗಿರ್ತಕ್ಕಂತಹ ಇಂದ್ರಾಗ್ನಿ ಈ ನಕ್ಷತ್ರದ ದೇವತೆ ಆಗಿರತಕ್ಕಂತದ್ದು ಇದನ್ನ ನೀವು ಗಮನದಲ್ಲಿಟ್ಕೋಬೇಕಾಗತ್ತೆ ನಿಮ್ಮ ನಕ್ಷತ್ರದ ದೇವತೆ ಯಾರು ಅಂತಂದ್ರೆ ಇಂದ್ರಾಗ್ನಿ ಮತ್ತೆ ನಕ್ಷತ್ರಾಧಿಪತಿ ಯಾರು ಅಂತಂದ್ರೆ ಗುರು ಗುರು ನಿಮ್ಮ ನಕ್ಷತ್ರಾಧಿಪತಿ ಆಗಿರುವಂಥದ್ದು ಇನ್ನು ನಾಮ ನಕ್ಷತ್ರದ ಚರಣಗಳು ಅಂತಂದ್ರೆ ಈ ತೇತು ಅನ್ನುವಂತಹ ಈ ನಾಲ್ಕು ಚರಣಗಳು ಈ ವಿಶಾಖ ನಕ್ಷತ್ರದ ಅಂಡರ್ನಲ್ಲಿ ಬರುತ್ತೆ ಇನ್ನು ಮೃಗ ಯಾವುದು ನಿಮ್ಮ ನಕ್ಷತ್ರದ ಅಂದ್ರೆ ಹೆಣ್ಣು ಹುಲಿ ಇನ್ನು ವೈರಿ ಗೋವು ಗಣ ಗಣ ವೃಕ್ಷ ಅಂಕೋಲೆ ವೃಕ್ಷ ರಜ್ಜು ನ ವೇದ ಕೃತಿಕ ನಾಡಿ ನಾಡಿ ಆ ನಾಳ ಹೊರನಾಳ ಪಕ್ಷಿ ಕಾಕ ಪಕ್ಷಿ ಲಿಂಗ ಸ್ತ್ರೀಲಿಂಗ ಮುಖ ಅಧೋಮುಖ ಗುಣ ತೀಕ್ಷ್ಣವಾಗಿರತಕ್ಕಂತಹ ಗುಣ ಇನ್ನು ಈ ನಕ್ಷತ್ರದ ನೋಟ ನೋಟ ಆಗಿರುವಂಥದ್ದು ನಕ್ಷತ್ರದ ಬಣ್ಣ ಯಾವುದು ಅಂದ್ರೆ ಕೆಂಪು ನಕ್ಷತ್ರದ ಸ್ಥಳಾಧಿಪತಿ ಬೈಲು ಬಯಲು ಪ್ರದೇಶದಲ್ಲಿ ವಾಸವಾಗಲಿಕ್ಕೆ ಇಷ್ಟಪಡ್ತಕ್ಕಂಥದ್ದು ಪಂಚಭೂತದಲ್ಲಿನ ತತ್ವ ಅಗ್ನಿ ತತ್ವದ ನಕ್ಷತ್ರ ಇನ್ನು ನೈವೇದ್ಯ ಬೆಲ್ಲ ಬೆಲ್ಲ ಈ ನಕ್ಷತ್ರದ ನೈವೇದ್ಯ ಆಗಿದೆ ಇನ್ನು ಪೂಜಿಸಲೇ ದೇವತೆ ಯಾರು ಅಂತಂದ್ರೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಆರಾಧಿಸ್ಬೇಕು ಪೂಜಿಸಬೇಕು ಇನ್ನು ಅದೃಷ್ಟದ ಸಂಖ್ಯೆ ಯಾವುದು ಅಂತಂದ್ರೆ ಒಂದು ಮೂರು ಒಂಬತ್ತು ಅದೃಷ್ಟದ ಸಂಖ್ಯೆ ಆಗಿದೆ ಅದೃಷ್ಟದ ಬಣ್ಣ ಕೇಸರಿ ಬಣ್ಣ ಆಗಿರುವಂಥದ್ದು ಇನ್ನು ಅದೃಷ್ಟದ ವಾರಗಳು ಗುರುವಾರ ಮತ್ತು ರವಿವಾರ ಆಗಿರುತ್ತೆ ಅದೃಷ್ಟದ ರತ್ನ ಗಾರ್ನೆಟ್ ಅದೃಷ್ಟದ ರತ್ನ ಆಗಿರುವಂಥದ್ದು ಅದೃಷ್ಟದ ಲೋಹ ಬಂದು ಆಮ್ರ ಆಗಿದೆ ಇದು ನಿಮ್ಮ ನಕ್ಷತ್ರದ ಬಹು ಪ್ರಮುಖವಾಗಿರತಕ್ಕಂತಹ ಅಂಶಗಳು ಇನ್ನು ನಿಮ್ಮ ನಕ್ಷತ್ರದಲ್ಲಿ ಯಾವೆಲ್ಲ ಮಹಾನುಭಾವರ ಜನಿಸಿದ್ರು ಅನ್ನುವಂಥದ್ರ ಬಗ್ಗೆ ಬಹಳ ಮುಖ್ಯವಾದ ವಿಚಾರ ಇದು ಬಗ್ಗೆ ತಿಳ್ಕೊಳ್ಬೇಕಾಗುತ್ತೆ ಇದನ್ ತಿಳ್ಸೋದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗ್ ಉಪಯೋಗ ಆಗಿದೆ ಅಂತ ನಾವು ಭಾವಿಸಿದ್ದೀವಿ ಆ ಇನ್ಫಾರ್ಮೇಶನ್ ಒಳ್ಳೆ ರೀತಿಯಲ್ಲಿ ಸಿಕ್ತು ಅಂತ ನಾವ್ ಭಾವಿಸಿದ್ದೀವಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಇಪ್ಪತ್ತೇಳು ನಕ್ಷತ್ರದವರ ಬಹು ಪ್ರಮುಖವಾಗಿರುವಂತಹ ಇಪ್ಪತ್ತೈದು ಅಂಶಗಳ ಬಗ್ಗೆ ವಿಡಿಯೋಗಳು ಸಿಗುತ್ತೆ ನಿಮ್ಗೆ ಇಷ್ಟವಾಗಿರ್ತಕ್ಕಂತ ಮಾಹಿತಿಯನ್ನ ನೋಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನಿಮ್ಮ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಆ ಮೇಧಾವಿಗಳು ಅಂದ್ರೆ ಮಹನೀಯರು ಯಾರು ಅಂತಂದ್ರೆ ಮುಕ್ತಾನಂದ ಪರಮಹಂಸರು ನಿಮ್ಮ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥದ್ದು ಆ ಜೊತೆಗೆ ಸ್ವಾಮಿ ರಾಮತೀರ್ಥರು ಶ್ರೀ ಸದ್ಗುರು ಶಾಂತಾನಂದರು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಮಹನೀಯರಾಗಿರ್ತಕ್ಕಂಥದ್ದು ಎಂತಹ ಆ ನಕ್ಷತ್ರ ಇದು ನೋಡಿ ಸಹಜವಾಗಿ ಈ ನಕ್ಷತ್ರದವರಿಗೆ ಒಂಬತ್ತೈದು ವರ್ಷದ ಮೇಲ್ಪಟ್ಟು ಆಯಸ್ಸು ನಿರ್ಣಯ ಆಗಿರತಕ್ಕಂಥದ್ದು ದೀರ್ಘಾವಧಿಯ ಒಂದು ಆಯಸ್ಸನ್ನ ಹೊಂದಿರತಕ್ಕಂಥದ್ದು ಗೋಚರ ಲಕ್ಷಣಗಳಲ್ಲಿ ವಿಶಾಖ ನಕ್ಷತ್ರವು ಚಕ್ರದಂತೆ ಐದು ನಕ್ಷತ್ರಗಳ ಪುಂಜವಾಗಿರತಕ್ಕಂಥದ್ದು ಜನನ ಕಾಲದಲ್ಲಿ ಗುರು ಮಹಾದಶೆ ನಡೀತಾ ಇರತಕ್ಕಂಥದ್ದು ಈ ನಕ್ಷತ್ರದ ವಿಶೇಷ ಆಗಿದೆ ಬಹಳಷ್ಟು ವೈವಿಧ್ಯಮಯವಾಗಿ ಕೂಡಿರತಕ್ಕಂತಹ ನಿಮ್ಮ ನಕ್ಷತ್ರ ನೀವು ಸದಾ ಒಂದು ಪೂಜಿಸಬೇಕಾಗಿರ್ತಕ್ಕಂತಹ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಆರಾಧನೆ ಮಾಡಿಕೊಳ್ಳಿ ಒಳ್ಳೆ ಫಲಗಳನ್ನ ಪಡ್ಕೊಳ್ಳಿ ಆ ಅನ್ನಪೂರ್ಣೇಶ್ವರಿ ನಿಮಗೆ ಒಳ್ಳೆ ಫಲಗಳನ್ನ ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು